ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. 18 ವರ್ಷ ಮೇಲ್ಪಟ್ಟವರು ತಪ್ಪದೆ ಮತದಾನ ಮಾಡಬೇಕು, ಯುವಕರಿಗೆ ಕರೆ ನೀಡಿದ ಜಿಲ್ಲಾ ನ್ಯಾಯಾಧೀಶೆ ಪುಷ್ಪಾಂಜಲಿ ದೇವಿ. ಟ್ರಾಮಾ ಕೇರ್ ಸೆಂಟರ್ನಲ್ಲಿ ಮೆಡಿಕಲ್ ಲ್ಯಾಬ್ಗಳ ಹಾವಳಿ, ತಡೆಗೋಡೆ ನಿರ್ಮಿಸಿ ದಲ್ಲಾಳಿಗಳ ಹಾವಳಿ ತಪ್ಪಿಸಲು ಆಗ್ರಹ. ಓದುವ ಅಭಿಯಾನದಡಿ ಹಳ್ಳಿ ಸೊಗಡು ಕಾರ್ಯಕ್ರಮ ಆಯೋಜನೆ, ಹಳ್ಳಿಯಂತಾದ ಸರ್ಕಾರಿ ಶಾಲೆ ಖುಷಿಪಟ್ಟು ಸಂಭ್ರಮಿಸಿದ ಮಕ್ಕಳು. ವಾರ್ತೆಗಳ ವಿವರ. 18 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರೂ ಮತದಾನ ಮಾಡಲು ಅರ್ಹರಿದ್ದು, ಮತದಾನ ಗುರುತಿನ ಚೀಟಿ ಮಾಡಿಸಿಕೊಂಡು ತಪ್ಪದೇ ಮತದಾನ ಮಾಡಬೇಕು ಎಂದು ಜಿಲ್ಲಾ ನ್ಯಾಯಾಧೀಶರಾದ ಪುಷ್ಪಾಂಜಲಿ ದೇವಿಯವರು ತಿಳಿಸಿದರು.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುವಂತೆ ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
Ballari ನಗರದ ಬಿಡಿಎ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಸ್ವೀಪ್ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ರಾಷ್ಟ್ರೀಯ ಮತದಾರರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶೆ ಪುಷ್ಪಾಂಜಲಿ ದೇವಿಯವರು, ಸಂವಿಧಾನ ನೀಡಿದ ಮತದಾನದ ಹಕ್ಕನ್ನ ಪ್ರತಿಯೊಬ್ಬರೂ ಸದ್ಬಳಕೆ ಮಾಡಿಕೊಂಡು ಅರ್ಹ ವ್ಯಕ್ತಿಗಳನ್ನು ಆಯ್ಕೆ ಮಾಡಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಯುವ ಮತದಾರರಿಗೆ ಸಾಂಕೇತಿಕವಾಗಿ ಗುರುತಿನ ಚೀಟಿಗಳನ್ನು ವಿತರಿಸಲಾಯಿತು. ಹಾಗೆಯೇ ಪ್ರತಿಯೊಬ್ಬರೂ ಮತದಾನ ಮಾಡುವುದಾಗಿ ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸಿದ್ದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾತನಾಡಿ, ರಸ್ತೆ ಸುರಕ್ಷತೆ ಹಾಗೂ ಮತದಾನ ಮಾಡುವ ಕುರಿತಾಗಿ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ, ಅಪರ ಜಿಲ್ಲಾಧಿಕಾರಿ ಮಹಮ್ಮದ್ ಜುಬೇರಾ, ಪಾಲಿಕೆ ಆಯುಕ್ತ ಖಲೀಲ್ ಸಾಬ್, ಎಸಿ ಹೇಮಂತ್ ಕುಮಾರ್, ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ಶರಣಪ್ಪ ಸಂಕನೂರ್, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರಾಜೇಶ್ ಹೊಸಮನಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ ಚಿರಋಣಿಗಳಾಗಿದ್ದೇವೆ. ಯಾಕಂದ್ರೆ ನಿಮಗೆ ಈ ಮತದಾನದ ಹಕ್ಕು ಇಲ್ಲ ಅಂತಂದ್ರೆ ನಿಮಗೆ ಯಾರನ್ನ ಚುನಾಯಿಸಬೇಕು ಅನ್ನೋದೇ ನಿಮಗೆ ಗೊತ್ತಾಗ್ತಿರ್ಲಿಲ್ಲ. ಒಂದು ಉನ್ನತ ವ್ಯಕ್ತಿಗೆ ಇಲ್ಲ, ಅದಕ್ಕೆ ಸಂಬಂಧಪಟ್ಟ ಯಾರಿಗೆ ಅಂದ್ರೆ ಎಲಿಜಿಬಿಲಿಟಿ ಅಂತ ಹೇಳ್ತಾರಲ್ಲ, ಯಾರು ಅಂತ ವ್ಯಕ್ತಿಗಳನ್ನ ಆರಿಸುವ ಅವಕಾಶ ನಿಮ್ಗೆ ಯಾರಿಗೂ ಸಿಗ್ತಾ ಇರಲಿಲ್ಲ. ನಿಮ್ಗೆಲ್ಲ ಗೊತ್ತು, ನಮ್ಮ ದೇಶ ಈ ಯುವ ಪೀಳಿಗೆಯ ಅಭಿವೃದ್ಧಿ ಆಧಾರದ ಮೇಲೆ ಅವಲಂಬಿತವಾಗಿದೆ. ನೀವೆಲ್ಲ ಯುವ ಪೀಳಿಗೆಯವರು ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ಅರ್ಥಕೊಂಡು ನಮ್ಮ ಸಂವಿಧಾನದ ಪ್ರಕಾರ ಹಕ್ಕು ಬಾಧ್ಯತೆಗಳನ್ನು ತಿಳ್ಕೊಂಡು ನೀವು ಚುನಾವಣೆಯಲ್ಲಿ ನಿರ್ಭೀತರಾಗಿ ಯಾವುದೇ ಮತ ಇಲ್ಲ ಇದು ಇರುತ್ತಲ್ಲ ಆಮಿಷಕ್ಕೆ, ಹಣದ ಆಮಿಷಗಳಾಗ್ಲಿ ಬೇರೆ ಯಾವುದೇ ರೀತಿಯ ಪ್ರಭಾವಕ್ಕೆ ಒಳಗಾಗದೆ ನಿಮ್ಮ ಮತವನ್ನು ಚಲಾಯಿಸಿದ್ರೆ ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ನೀವು ಚುನಾಯಿಸಲ್ಪಡ್ತೀರ. ಒಳ್ಳೆಯ ಅಭ್ಯರ್ಥಿ ಬಂದ್ರೆ ಏನಾಗುತ್ತೆ? ಎಲ್ಲ ಅಭಿವೃದ್ಧಿ ಕಾರ್ಯಗಳಾಗುತ್ತೆ. ಅಭಿವೃದ್ಧಿ ಕಾರ್ಯಗಳಾದಾಗ ನಮ್ಮ ದೇಶ ಅಭಿವೃದ್ಧಿಗೊಳ್ಳುತ್ತೆ. ಆದ್ರಿಂದನೇ ನಿಮ್ಗೆ ವೋಟಿಂಗ್ ರೈಟ್ ನ 18 ವರ್ಷಕ್ಕೆ ಕೊಟ್ಟಿದ್ದಾರೆ. ಯಾಕೆ ನಿಮ್ಗಳಿಗೆಲ್ಲ ಈ ರೈಟ್, ಈ ಹಕ್ಕು ಕೊಟ್ಟಿದ್ದಾಗ ನಿಮ್ಗೆ ಒಂದು ಅದನ್ನ ಚಲಾಯಿಸಬೇಕು ಅಂತ ಛಲ ಇರಬೇಕು. ಇಲ್ಲ ಕೆಲವರೆಲ್ಲ ಸುಮಾರು ಜನ ಅದು ವೋಟಿಂಗ್ ಇದು ವೋಟರ್ಸ್ ಇದು ರಜೆ ಕೊಟ್ರೆ ಮನೇಲಿ ಇರ್ತಾರೆ. ನಾವು ಯಾಕೆ ಹೋಗಿ ಮತ ಚಲಾಯಿಸ್ಬೇಕು? ಯಾರು ಬಂದ್ರು ಅಷ್ಟೇ, ಇದನ್ನ ಏನಿರುತ್ತೆ ತಲೆಯಲ್ಲಿ, ಯಾರು ಬಂದ್ರು ಅಷ್ಟೇ ಅಂತ ನೀವು ಕೂತ್ಕೊಂಡ್ರೆ ಆಗಲ್ಲ. ಇದು ನಿಮಗೆ ಕೊಟ್ಟಿರೋ ಹಕ್ಕು, ಸಂವಿಧಾನ ಕೊಟ್ಟಿರೋ ಹಕ್ಕನ್ನ ನೀವು ಚಲಾಯಿಸಲೇಬೇಕು. ಇದನ್ನ ಕಳ್ಕೊಳ್ಬಾರ್ದು. ವಿದ್ಯಾರ್ಥಿಗಳು ದೃಢ ಮನಸ್ಸು ಮಾಡಬೇಕು. ಅವ್ರಿಗೆ ಕೊಟ್ಟಿರೋ ಹಕ್ಕನ್ನ 18 ವರ್ಷ ಆದ ತಕ್ಷಣ ಕೊಟ್ಟಿದಾರಲ್ಲ, ಆ ಹಕ್ಕನ್ನ ನೀವು ಚಲಾಯಿಸಿದ್ರೆ ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ಚುನಾಯಿಸಲ್ಪಡ್ತಾರೆ. ಯಾಕಂದ್ರೆ ಯಾರ್ಯಾರೋ ಬಂದು ಏನು ಅಭಿವೃದ್ಧಿ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ವೋಟ್ ಇದು ಮತಕ್ಕೆ ಅದು ಅವಮಾನ ಮಾಡುತ್ತೆ. ಅದನ್ನ ನಿರ್ಭೀತರಾಗಿ ನೀವು ಚಲಾಯಿಸಬೇಕು. ಅದಕ್ಕೆ ತಾನೇ ನಮ್ಮ ಸಂವಿಧಾನ ಇಷ್ಟೆಲ್ಲ ಕಷ್ಟಪಟ್ಟು ನಿಮ್ಗೆಲ್ಲ ನಮ್ಮ ಭಾರತದಲ್ಲಿ ಇಷ್ಟು ಹಕ್ಕುಗಳನ್ನು ಕೊಟ್ಟು ಜನರಿಗೆ ಬಾಧ್ಯತೆಗಳನ್ನು ಕೊಟ್ಟು ಯಾರು ಅರ್ಥಕೊಳ್ತಾ ಇಲ್ಲ. ನಮ್ಮ ದೇಶದ ಅಭಿವೃದ್ಧಿ ಬಗ್ಗೆ ಯಾರಿಗೂ ಯೋಚನೆ ಇಲ್ಲ. ಇವತ್ತು ನಾವು ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಗೆ ಕೊಟ್ಟಿರೋ ಹಕ್ಕನ್ನು ಚಲಾಯಿಸಬೇಕು. ಇದನ್ನ ನಾವು ಉಪಯೋಗಿಸದೆ ಹಾಗೆ ಬಿಡಬಾರ್ದು ಅಂತ ನಿಮ್ಮ ಮನಸ್ಸಲ್ಲಿ ಛಲ ಇರ್ಬೇಕಾಗುತ್ತೆ. ಯಾಕಂದ್ರೆ ವಿದ್ಯಾರ್ಥಿಗಳು ನಮ್ಮ ದೇಶದ ಮುಂದಿನ ಪೀಳಿಗೆಗಳಾಗಿರುತ್ತೆ, ಭವಿಷ್ಯ ಆಗಿರೋದ್ರಿಂದ ಅವರು ಮತ ಚಲಾಯಿಸುವುದರಲ್ಲೇ ನಮ್ಗೆ ಬಹಳ ಅದು ನಮ್ಮ ದೇಶದ ಅಭಿವೃದ್ಧಿಗೆ ಹೊಂದ್ಕೊಂಡಿದೆ.
7ರ 3ರಲ್ಲಿ ಆಶ್ಲೆ ವರ್ಸಸ್ ವೈಟ್ ಅಂತ ಒಂದು ಕೇಸ್ ಆಯ್ತು ಬ್ರಿಟನ್ ಅಲ್ಲಿ. ಆಶ್ಲೆ ಅವರು ತಮ್ಮ ಓಟನ್ನು ಹಾಕಕ್ ಹೋಗ್ಬೇಕಾದ್ರೆ ಒಬ್ರು ಪೊಲೀಸ್ನವ್ರನ್ನ ತಡೆದ್ರು. ಪೊಲೀಸರು ತಡೆದಾಗ ಅದು ಟೈಮ್ ಆಗಿಬಿಡ್ತು, 5 ಗಂಟೆಗೆ ಕ್ಲೋಸ್ ಆಯ್ತು. ಈ ಒಂದು ಓಟು ಏನ್ ತಡೆದ್ರಲ್ಲ, ಅದು ಬ್ರಿಟಿಷ್ ಪಾರ್ಲಿಮೆಂಟ್ ಅಲ್ಲಿ ಪ್ರತಿಧ್ವನಿ ಆಯ್ತು, ಡಿಸ್ಕಷನ್ ಆಯ್ತು. ಅಂದ್ರೆ ನೋಡಿ ಯಾವ ರೀತಿ ಒಂದು ಓಟ್ ಅನ್ನೋದು ಎಂತ ಒಂದು ನಮ್ಗೆ ಹಕ್ಕನ್ನು ಕೊಟ್ಟಿದ್ದಾರೆ. ಇಡೀ ದೇಶವನ್ನ, ದೇಶದ ಅಭಿವೃದ್ಧಿಯನ್ನ, ದೇಶದ ಚಿತ್ರವನ್ನು ಬದಲಾವಣೆ ಮಾಡ್ತಕ್ಕಂತ ಒಂದು ಶಕ್ತಿ ಒಂದೊಂದು ಓಟಲ್ಲಿ ಇದೆ. ಆದ್ರಿಂದ ಎಸ್ಪೆಷಲಿ ವಿದ್ಯಾರ್ಥಿಗಳು 18 ವರ್ಷ ಆದವರು ಸುಮಾರು ಪ್ರತಿ ವರ್ಷ ಒಂದು 3-4 ಕೋಟಿ 18 ವರ್ಷಕ್ಕಿಂತ ಮೇಲೆ ಬರ್ತಾರೆ. ಬಟ್ ಅವ್ರು ಏನ್ ಮಾಡ್ತಾರೆ, ಎಲೆಕ್ಷನ್ ಇದರಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳೋದಿಲ್ಲ. ಆದ್ರಿಂದ ಅವರು ಈಗಾಗಲೇ ನಮ್ಮ ಸರ್ಕಾರದಿಂದ ಮನೆ ಮನೆಗೆ ಅಡ್ಡಾಡಿ ಗುರುತಿನ ಚೀಟಿಗಳನ್ನ ರೆಡಿ ಮಾಡಿ ಕೊಡುವಂತ ಕಾರ್ಯಕ್ರಮ ಕೂಡ ನಡೀತಿದೆ, ಜನರಲ್ ಅವೇರ್ನೆಸ್ ಮೂಡಿಸಿ. ಆದ್ರಿಂದ ನಮ್ಮ ಒಂದೇನೊಂದು ಹಕ್ಕಿದೆ, ಅದನ್ನ ಚಲಾಯಿಸೋದು ನಮ್ಮ ಪ್ರತಿಯೊಬ್ಬರ ಕರ್ತವ್ಯ. ಮತ್ತು ದೇಶದ ಅಭಿವೃದ್ಧಿಗೆ, ದೇಶದ ಮಹತ್ವಕ್ಕೆ, ದೇಶದ ಒಂದು ಫ್ಯೂಚರ್ಗಾಗಿ ನಾವೆಲ್ಲರೂ ಕೂಡ ನಮ್ಮ ಓಟನ್ನ ಚಲಾಯಿಸಲೇಬೇಕು.
Ballari ಸಿಟಿ, ಯಾಕಂದ್ರೆ ನಾನು ಇವಾಗ ಬೆಂಗಳೂರಿಂದ ವರ್ಗಾವಣೆ ಆಗಿ ಇಲ್ಲಿಗೆ ಬಂದಿದ್ದೀನಿ. ಸಿಟಿನಲ್ಲಿ ನಾನು ನೋಡ್ದಂಗೆ ನೂರಾರು ಸಾವಿರಾರು ಬೈಕ್ಗಳು ಓಡಾಡ್ತಾ ಇದೆ. ಬೈಕ್ ಜೊತೆಗೆ ಹೆಲ್ಮೆಟ್ ಇರುತ್ತೆ, ಯಾರು ಹೆಲ್ಮೆಟ್ ಹಾಕ್ತಾ ಇಲ್ಲ ಹುಡುಗರೆಲ್ಲ. ಇಲ್ಲಿ ದೊಡ್ಡವರು ಸಹ ಯಾರು ಹಾಕ್ತಾ ಇಲ್ಲ. ವೋಟ್ ಹಾಕ್ಬೇಕಾದ್ರೆ ನಾವು ಸುರಕ್ಷಿತವಾಗಿದ್ದು, ನಮ್ಮ ಆರೋಗ್ಯ ಸರಿ ಇದ್ದು, ಕೈಕಾಲು ಸರಿ ಇದ್ರೆ ಅಲ್ವಾ ನಾವು ನಾಳೆ ಬೆಳಿಗ್ಗೆ ವೋಟ್ ಬೂತ್ವರೆಗೂ ಹೋಗಿ ವೋಟ್ ಹಾಕಕ್ ಸಾಧ್ಯ. ಅದಕ್ಕೆ ನಾವು ಕರೆಕ್ಟ್ ಆಗಿರ್ಬೇಕು. ನಾವು ಹೋದ್ ಕಡೆ ಎಲ್ಲ ಇದನ್ನೇ ಹೇಳ್ತೀವಿ. ಮೊನ್ನೆ ಎಲ್ಲ ಇದೇ ಗ್ರೌಂಡ್ ಅಲ್ಲಿ ಡ್ರಗ್ಸ್ ಡೇ ಅಂತ ಹೇಳಿ DC ಸಾಹೇಬ್ರಿಂದ ಹಿಡಿದು ಎಲ್ಲ 5 ಕಿಲೋಮೀಟರ್ ಓಡಿ ಅವೇರ್ನೆಸ್ ಪ್ರೋಗ್ರಾಮ್ ಕೊಡ್ತಾ ಇದ್ರು. ಇನ್ನು 20 ವರ್ಷನೂ ಆಗಿರಲ್ಲ, ಡ್ರಗ್ಸ್ ಅಂತೆ, ಸಿಗರೆಟ್ ಅಂತೆ, ಇನ್ನು ಏನೇನೋ. ಕಾಲೇಜ್ಗೆ ಹೋಗಿ ಅಂದ್ರೆ ಬೈಕ್ಗಳಲ್ಲಿ ಬರ್ತೀರಾ, ಹೆಲ್ಮೆಟ್ ಹಾಕಲ್ಲ, ಹೆಂಗಂದ್ರೆ ಗಾಡಿ ಓಡಿಸ್ತೀರಾ, ಸೇಫ್ಟಿ ಇರಲ್ಲ. ಅಟ್ಲೀಸ್ಟ್ ಇಂಪಾರ್ಟೆಂಟ್ ಫಂಕ್ಷನ್ಸ್, ಜೀವನದ ಮುಂದಿನ ಗುರಿ ಸಾಧಿಸುವವರೆಗೂ, ಆ ಗುರಿಗಳಲ್ಲಿ ಒಂದು ಗುರಿ ವೋಟ್ ಹಾಕೋದು ಕೂಡ ಒಂದು ಗುರಿ. ಅದಕ್ಕೋಸ್ಕರ ಇಡೀ ದೇಶದ ಕಾರ್ಯಕ್ರಮವನ್ನಾಗಿ ಹಮ್ಮಿಕೊಂಡಿದ್ದಾರೆ ಈ ದಿನ ವೋಟರ್ಸ್ ಡೇ ಅಂತ. Vote is my right, I vote for sure. Sure ಅನ್ನೋದಕ್ಕೆ ನಾವು ನೀವು ಚೆನ್ನಾಗಿದ್ರಲ್ವಾ ವೋಟ್ ಹಾಕೋದು. ಆದ್ರಿಂದ ನಾನು ಪೊಲೀಸ್ ಇಲಾಖೆ ವತಿಯಿಂದ ಈ ಒಂದು ಸಣ್ಣ ಕಿವಿ ಮಾತು, ಆರೋಗ್ಯವಾಗಿರೋದಕ್ಕೆ ಹೆಲ್ಮೆಟ್ ಹಾಕಿ, ಡ್ರಗ್ಸು ಇತರೆ ಮಾದಕ ವಸ್ತುಗಳನ್ನ ಉಪಯೋಗಿಸೋದು ಬೇಡ, ಅದರಿಂದ ದೂರ ಇರಿ. ದೂರ ಇದ್ದು ಆರೋಗ್ಯಕರವಾಗಿದ್ದು, ಆರೋಗ್ಯವಾಗಿ ನೀವು ಯಾರನ್ನ ಸೆಲೆಕ್ಟ್ ಮಾಡ್ತೀರಿ ವೋಟ್ ಹಾಕೋದಕ್ಕೆ, ಆ ಸೆಲೆಕ್ಷನ್ಗಾದ್ರೂ ನಮ್ಗೆ fitness, brain, body, mind fitness correct ಆಗಿರ್ಬೇಕು. ಅದನ್ನ ಇಟ್ಕೊಂಡು ವೋಟ್ ಹಾಕಿ ನಿಮ್ಗೆ ಯಾರನ್ನ ಬೇಕೋ ಅವ್ರನ್ನ ಚುನಾಯಿಸಿ. ಆದ್ರೆ ಕಡ್ಡಾಯವಾಗಿ ಬಂದು ವೋಟ್ ಹಾಕಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ವಂದನೆಗಳು ಹೇಳ್ತಾ ನನ್ನ ಮಾತು.
ಮುಗಿಸ್ತೇನೆ. Thank you.
Trauma care ಸೆಂಟರ್ನಲ್ಲಿ ಕಾಂಪೌಂಡ್ ಗೋಡೆ ಇಲ್ಲದಿರುವುದರಿಂದ ಮೆಡಿಕಲ್ ಲ್ಯಾಬ್ಗಳ ಹಾವಳಿ ಹೆಚ್ಚಾಗಿದ್ದು, ಅದನ್ನು ತಡೆಗಟ್ಟುವಂತೆ ಒತ್ತಾಯಿಸಿ ಮಾನವ ಹಕ್ಕುಗಳ ಕಾವಲು ಸಮಿತಿಯಿಂದ ಮನವಿ ಸಲ್ಲಿಸಲಾಯಿತು. Ballari ನಗರದ ಟ್ರಾಮಾ ಕೇರ್ ಸೆಂಟರ್ನಲ್ಲಿ ರಕ್ತ ಪರೀಕ್ಷೆ ಸೇರಿದಂತೆ ಎಲ್ಲಾ ಸೌಲಭ್ಯಗಳಿದ್ದರೂ ಅಲ್ಲಿನ ವೈದ್ಯರು, ಸ್ಟಾಫ್ ನರ್ಸ್ಗಳು ಕಮಿಷನ್ ಆಸೆಯಿಂದ ಹೊರಗಡೆ ಇರುವ ಲ್ಯಾಬ್ಗಳಲ್ಲಿ ರಕ್ತ ಪರೀಕ್ಷೆ ಸೇರಿದಂತೆ ಇನ್ನಿತರೆ ಪರೀಕ್ಷೆಗಳನ್ನು ಮಾಡಿಸಿಕೊಳ್ಳಲು ಬರೆದುಕೊಡುತ್ತಿರುವ ಆರೋಪಗಳು ಕೇಳಿಬಂದಿದ್ದು, ಇದರ ಜೊತೆಗೆ ಟ್ರಾಮಾ ಕೇರ್ ಸೆಂಟರ್ನ ಕಾಂಪೌಂಡ್ ತಡೆಗೋಡೆ ಇಲ್ಲದೇ ಇರುವುದರಿಂದ ಮೆಡಿಕಲ್ ಲ್ಯಾಬ್ಗಳ ಮಾಲೀಕರು ತಮ್ಮ ಕೆಲಸಗಾರರನ್ನ ಆಸ್ಪತ್ರೆಯೊಳಗೆ ಕಳುಹಿಸಿ ರೋಗಿಯ ಸಂಬಂಧಿಕರನ್ನ ಹೊರಗೆ ಕರೆತಂದು ಪರೀಕ್ಷೆ ಮಾಡಿಸುವ ಕೆಲಸ ಮಾಡುತ್ತಿದ್ದಾರೆ. ಇದರಿಂದ ಬಡ ಜನರಿಗೆ ಸಮಸ್ಯೆ ಆಗುತ್ತಿದ್ದು, ಜಿಲ್ಲಾಧಿಕಾರಿಗಳು, ವಿಮ್ಸ್ ನಿರ್ದೇಶಕರು ಕೂಡಲೇ ಕ್ರಮ ಜರುಗಿಸಿ ತಡೆಗೋಡೆ ನಿರ್ಮಿಸಬೇಕು ಎಂದು ಒತ್ತಾಯಿಸಿ ಮಾನವ ಹಕ್ಕುಗಳ ಕಾವಲು ಸಮಿತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಜಿಲ್ಲಾಧ್ಯಕ್ಷ ಸಿದ್ದೇಶ್ ಉಪ್ಪಾರ್ ಏನ್ ಹೇಳಿದ್ದಾರೆ ನೋಡಿ.
ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು Ballari, ಮಾನ್ಯರ ವಿಷಯ Ballari TB ಸ್ಯಾನಿಟೋರಿಯಂ ಆವರಣದಲ್ಲಿರುವ ಟ್ರಾಮಾ ಕೇರ್ ಸರ್ಕಾರಿ ಆಸ್ಪತ್ರೆಯ ಮುಂದೆ ಗೋಡೆ ಮುಚ್ಚದೇ ಇರುವುದರಿಂದ ಮೆಡಿಕಲ್ ಹಾಗೂ ಲ್ಯಾಬ್ಗಳ ಹಾವಳಿಯಿಂದ ಬಡ ಜನರಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಮಾನವ ಹಕ್ಕುಗಳ ಕಾವಲು ಸಮಿತಿ Ballari ಜಿಲ್ಲಾಧ್ಯಕ್ಷರಾದ ಶ್ರೀ ಸಿದ್ದೇಶ್ ಕುಮಾರ್ BM ಹಾಗೂ ರಾಜ್ಯಾಧ್ಯಕ್ಷರಾದಂಥ ಉರ್ಕೊಂಡಪ್ಪ ಯು ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಗರದ TB sanatorium ಆವರಣದಲ್ಲಿರುವ ಟ್ರಾಮಾ ಕೇರ್ ಸರ್ಕಾರಿ ಆಸ್ಪತ್ರೆಯ ಮುಂದೆ ಗೋಡೆ ಮುಚ್ಚದೇ ಇರುವುದರಿಂದ ಮೆಡಿಕಲ್ ಹಾಗೂ ಲ್ಯಾಬ್ಗಳ ಹಾವಳಿಯಿಂದ ಬಡ ಜನರಿಗೆ ತುಂಬಾ ತೊಂದರೆಯಾಗಿದ್ದು, ರೋಗಿಗಳಿಗೆ ಆಸ್ಪತ್ರೆಯಲ್ಲಿರುವ ಅಧೀಕ್ಷಕರು, ವೈದ್ಯರು, ಸೂಪರ್ವೈಸರ್, ಸ್ಟಾಫ್ ನರ್ಸ್ಗಳು, ಔಷಧಿ ಮತ್ತು ಲ್ಯಾಬ್ಗಳ ಮಾಲೀಕರ ಮಧ್ಯವರ್ತಿಗಳನ್ನು ಆಸ್ಪತ್ರೆಯ ಒಳಗಡೆ ಕಳುಹಿಸಿ ರೋಗಿಗಳ ಮತ್ತು ಅಟೆಂಡರ್ಗಳ ಇರುವ ಚೀಟಿಗಳನ್ನು ತೆಗೆದುಕೊಂಡು ಔಷಧಿಗಳನ್ನು ತಂದುಕೊಡುವುದು, ಆಸ್ಪತ್ರೆಯ ಒಳಗಡೆ ರಕ್ತ ಪರೀಕ್ಷೆ ಘಟಕವು ಇದ್ದರೂ ಸಹ ವೈದ್ಯರು ಮತ್ತು ಸ್ಟಾಫ್ ನರ್ಸ್ಗಳ ಕಮಿಷನ್ಗೋಸ್ಕರ ಹೊರಗಡೆ ಕಳಿಸುತ್ತಿರುವುದು ಇದು ಖಂಡನೀಯ. ಮೆಡಿಕಲ್ ಸೆಕ್ಷನ್ ಆಕ್ಟ್ ಪ್ರಕಾರ 2017 ರ ಜಿ ಅಬ್ಸ್ಟ್ರಾಕ್ಟ್ ಜಿ ಆಕ್ಟ್ ಪ್ರಕಾರ ಸರ್ಕಾರಿ ಆಸ್ಪತ್ರೆಗಳ 200 ಮೀಟರ್ ಅಂತರದಲ್ಲಿ ಔಷಧಿ ಅಂಗಡಿಗಳು, ರಕ್ತ ಪರೀಕ್ಷೆಗಳು ಹಾಗೂ ಪ್ರಯೋಗಾಲಯಗಳು ಇರಬಾರದು. ಈ ವಿಷಯ ಗೊತ್ತಿದ್ದರೂ ಸಹ ಮೇಲಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವುದು ವಿಪರ್ಯಾಸದ ಸಂಗತಿ ಮತ್ತು Ballariಯ ಜನರ ದುರ್ಗತಿ ಎಂದು ನಾವು ಭಾವಿಸುತ್ತೇವೆ. ಅದರಿಂದ ದಯಾಳುಗಳಾದ ತಾವು ಇದನ್ನು ಪರೀಕ್ಷಿಸಿ ಟ್ರೋಮಾ ಕೇರ್ ಸೆಂಟರ್ ಕಾಂಪೌಂಡ್ ಗೋಡೆಯನ್ನು ಮುಚ್ಚಿಸಿ ಬಡ ಜನರಿಗೆ ಆಸ್ಪತ್ರೆಯಲ್ಲಿ ಔಷಧ ಮತ್ತು ರಕ್ತ ಪರೀಕ್ಷೆಗಳನ್ನು ಮಾಡಿಸಬೇಕೆಂದು ಹಾಗೂ ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಬೇಕೆಂದು ಈ ಮೂಲಕ ಕರ್ನಾಟಕ ಮಾನವ ಹಕ್ಕುಗಳ ಹೋರಾಟ ಸಮಿತಿಯಿಂದ ಹಾಗೂ ಛಲವಾದಿ ಮಹಾಸಭಾದಿಂದ ಒತ್ತಾಯಿಸುತ್ತಿದ್ದೇವೆ. ಇದನ್ನು ತಾವುಗಳು ನಿರ್ಲಕ್ಷಿಸಿದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುವುದಾಗಿ ಈ ಮೂಲಕ ನಾವು ಎಚ್ಚರಿಸುತ್ತಿದ್ದೇವೆ. ಇಂತಿ ಸಿದ್ದೇಶ್ ಉಳ್ಳೂರ್, ಜಿಲ್ಲಾಧ್ಯಕ್ಷರು, Ballari. ನಮ್ಮ ಹೆಸರು ಸಿದ್ದೇಶ್ ಉಳ್ಳೂರ್ ಅಂತ, ಕರ್ನಾಟಕ ಮಾನವ ಹಕ್ಕುಗಳ ಕಾವಲು ಸಮಿತಿಯ Ballari ಜಿಲ್ಲಾಧ್ಯಕ್ಷರು. ಇವತ್ತಿನ ದಿವಸ ಈ ವಿಷಯಕ್ಕೆ ಸಂಬಂಧಪಟ್ಟಂತೇನಂದ್ರೆ, ವಿಮ್ಸ್ ಡೈರೆಕ್ಟರಿಗೆ ಅವಲೇ ಒಂದು ಲೆಟ್ರ್ ಕೊಟ್ಟಿದ್ವಿ. TV sanatorium hospital ಇದೆಯಲ್ಲ, ಟ್ರೋಮಾ ಕೇರ್ ಹಾಸ್ಪಿಟ್ಲಲ್ಲಿ ಕಾಂಪೌಂಡು ಕಟ್ಟಿಲ್ಲ, ಅದು ಕಾಂಪೌಂಡು ಕಟ್ಟಿಲ್ಲ. ಅದಕ್ಕೋಸ್ಕರ ಅಲ್ಲಿ ರೋಗಿಗಳು ಹೊರಗಡೆ ಹೋಗಿ ರಕ್ತ ಪರೀಕ್ಷೆ ಮಾಡಿಸ್ಬೇಕಾಗುತ್ತೆ, ಮತ್ತು ಗುಳಿಗೆ, ಟಾನಿಕು, ಈ ಸಿರಪ್ಸ್ ಇವೆಲ್ಲ ತಗೋಬೇಕಾಗ್ತತೆ. ಬಡ ಜನರಿಗೆ ತೊಂದರೆ ಆಗುತ್ತೆ. ಯಾಕಂದ್ರೆ ಹೊರಗಡೆ ಇದ್ದಿರ್ತಕ್ಕಂಥ ಮೆಡಿಕಲ್ ಸ್ಟೋರ್ನವರು ಮತ್ತು ಲ್ಯಾಬ್ನವರು ಅವರೇ ಒಳಗಡೆ ಬಂದು ಪೇಷಂಟ್ಗಳನ್ನು ರಿಸಿಪ್ಟು ಸ್ಲಿಪ್ಗಳನ್ನು ಹೊರಗಡೆ ಕರ್ಕೊಂಡೋಗಿ ಅವ್ರನ್ನ ಮಾಡಿಸ್ತಾರೆ. ಬಡ ಜನರಿಗೆ ದುಡ್ಡು ಕಟ್ಟೋಕ್ಕಾಗಲ್ಲ. ಯಾಕಂದ್ರೆ ಟ್ರೋಮಾ ಕೇರಲ್ಲಿ ಎಲ್ಲ ಸ್ಪೆಷಾಲಿಟಿ ಇದೆ, ರಕ್ತ ಪರೀಕ್ಷೆ ಮಾಡೋದಿದೆ, ಜನೌಷಧಿ ಕೇಂದ್ರ ಇದೆ, ಮತ್ತು ಮತ್ತೊಂದು ಗುಳಿಗೆ ಕೊಡೋದೆಲ್ಲ ಇದೆ. ದಯವಿಟ್ಟು ಅದನ್ನು ಸದುಪಯೋಗ ಪಡಿಸ್ಬೇಕಂತಂದ್ರೆ ಅಲ್ಲಿರ್ತಕ್ಕಂಥ ಅಧೀಕ್ಷಕರು ಮತ್ತು ವಿಮ್ಸ್ ಡೈರೆಕ್ಟರ್ ಆದಕ್ಕಂಥ ಗಂಗಾಧರ್ ಗೌಡರು ಇದ್ರ ಬಗ್ಗೆ ಗಮನ ಹರಿಸಿ ಆ ಕಾಂಪೌಂಡ್ ಮುಚ್ಚಿದ್ರೆ ಬಡ ಜನರಿಗೆ ಆಗ್ತಕ್ಕಂಥ ಅನ್ಯಾಯ ತಡೆಗಟ್ಟಿದಂಗೆ ಆಗುತ್ತೆ, ಭ್ರಷ್ಟಾಚಾರವನ್ನು ಕೂಡ ತಡೆಗಟ್ಟಿದಂಗೆ ಆಗುತ್ತಂತಂದೇಳಿ ನಾನು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೇನೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಈ ಕೂಡಲೇ ಕ್ರಮ ಕೈಗೊಂಡು ಆ ಕಾಂಪೌಂಡ್ ಗೋಡೆಯನ್ನು ಮುಚ್ಚಿಸಿ ಬ್ರೋಕರ್ ಹಾವಳಿಯನ್ನು ತಡೆಗಟ್ಟಬೇಕು ಮತ್ತು ಭ್ರಷ್ಟಾಚಾರ ಹಾವಳಿಗಳನ್ನು ತಡೆಗಟ್ಟಬೇಕು. ಕಾಂಪೌಂಡ್ ಕಟ್ಟಿದ್ರೆ ರೋಗಿಗಳು ಹೊರಗಡೆ ಹೋಗಲ್ಲ, ಇಲ್ಲೇ ಟ್ರೋಮಾ ಕೇರಲ್ಲೇ ರಕ್ತ ಪರೀಕ್ಷೆ ಮಾಡಿಸ್ತಾರೆ, ಸ್ಕ್ಯಾನಿಂಗ್ ಮಾಡಿಸ್ತಾರೆ, ಗುಳಿಗೆ ತಗೊತಾರೆ. ಇದರಿಂದ ಬಡ ಜನಗಳ ಹೊರೆಯನ್ನು ಕಡಿಮೆ ಮಾಡ್ದಂಗೆ ಆಗುತ್ತೆ. ಹೀಗೆ ಇಂತಹ ಬರಗಾಲದ ಸಂದರ್ಭದಲ್ಲಿ ಈ ಥರ ಬರೆ ಮೇಲೆ ಬರೆ ಎಳೆದ್ರೆ ಬಡ ಜನರಿಗೆ ಎಲ್ಲಿಗೆ ಹೋಗ್ಬೇಕಾಯ್ತು? ಸಾಯದಂದೇ ಬಿಟ್ಟು ಈ ಜನಗಳಿಗೆ ಬೇರೆ ದಾರಿ ಇಲ್ಲ ಅಂತಂದೇಳಿ ನಾನು ಇದಕ್ಕೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಈ ಕ್ರಮವನ್ನು ಕೈಗೊಳ್ಳದಿದ್ದರೆ ಮುಂದಿನ ವಾರದಲ್ಲಿ DC office ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಭಾವಚಿತ್ರ ಇಟ್ಟುಕೊಂಡು ದೊಡ್ಡ ಒಂದು ಹೋರಾಟ ಮಾಡ್ತೀವಂತಂದೇಳಿ ಈ ಒಂದು ಮುಖಾಂತರ ನಾನು ಎಚ್ಚರಿಕೆಯನ್ನು ಕೊಡುತ್ತಿದ್ದೇನೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ವಿಮ್ಸ್ ಡೈರೆಕ್ಟರ್ಗೆ. ದಯವಿಟ್ಟು ಈ ನಮ್ಮ ಮನವಿ ಪತ್ರವನ್ನು ಪರಿಗಣನೆ ತೆಗೆದುಕೊಂಡು ಕೂಡಲೇ ಟ್ರೋಮಾ ಕೇರ್ ಕಾಂಪೌಂಡನ್ನು ಮುಚ್ಚಿ ಬಡ ಜನರಿಗೆ ಅವಕಾಶ ಮಾಡಿಕೊಡಬೇಕು, ಅಲ್ಲೇ ಗುಳಿಗೆ ಟಾನಿಕ್ ಎಲ್ಲ ತೊಗೊಳಕ್ಕಂತಂದೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕಾರಟಗಿಯ ಸರ್ಕಾರಿ ಶಾಲೆಯಲ್ಲಿಂದು ಓದುವ ಅಭಿಯಾನದಡಿ ಹಳ್ಳಿ ಸೊಗಡು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಸರ್ಕಾರಿ ಶಾಲೆಗಳನ್ನು ಉತ್ತಮಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸುತ್ತಿದ್ದು, ಈ ನಿಟ್ಟಿನಲ್ಲಿ ಓದುವ ಅಭಿಯಾನ ಎಂಬ ಕಾರ್ಯಕ್ರಮದಡಿ ಮಕ್ಕಳಲ್ಲಿ ಪಾಠದ ಜೊತೆಗೆ ಕಲೆ, ಸಾಂಸ್ಕೃತಿಕ, ಹಳ್ಳಿಯ ಜೀವನ ಶೈಲಿ ಕಲಿಸಿಕೊಡುವ ಪರಿಪಾಠವಾಗಿದೆ ಎಂದು ಶಾಲಾ ಮುಖ್ಯ ಶಿಕ್ಷಕಿ ಸಾವಿತ್ರಿ ಮಲ್ಲನಗೌಡ ಹೇಳಿದರು. ನಂತರ ಶಾಲಾ ಮಕ್ಕಳು ಹಳ್ಳಿ ಜೀವನದ ಶೈಲಿಯಂತೆ ಶಾಲಾ ಆವರಣದಲ್ಲಿ ಹಳ್ಳಿಯ ಸೊಗಡಿನ ಗುಡಿಸಲು, ಹಳ್ಳಿ ಹೋಟೆಲ್ಗಳು, ಅಂಗಡಿ ಮುಂಗಟ್ಟು, ಸ್ವತಃ ಕಟ್ಟಿಗೆಯಿಂದ ಬೇಯಿಸಿದ ಅಡುಗೆ ಪದಾರ್ಥಗಳನ್ನು ತಯಾರಿಸಿ ಹಬ್ಬದ ವಾತಾವರಣ ಸೃಷ್ಟಿಸಿ ಸಂಭ್ರಮಿಸಿದರು. ಮತ್ತು ಕರಡಿ ಕುಣಿತ, ಹಾವು ಹಾಡಿಗ, ಮಡಿಕೆ ಮಾಡುವವ, ಹೂ ಮಾರುವವ ಸೇರಿದಂತೆ ವಿವಿಧ ಹಳ್ಳಿಯ ಕಸುಬುಗಳನ್ನು ಪರಿಚಯಿಸುವ ವೇಷಭೂಷಣಗಳನ್ನು ತೊಟ್ಟು ಮಕ್ಕಳು ಪ್ರದರ್ಶನ ನೀಡಿದರು. ಈ ಸಂದರ್ಭದಲ್ಲಿ ಮಕ್ಕಳ ಪೋಷಕರು, ಶಾಲಾ ಶಿಕ್ಷಕ ಶಿಕ್ಷಕಿಯರು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ನನ್ನ ಹೆಸರು ತರನ್ನುಮ್ ಬೇಗಂ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರ್ಲನಹಳ್ಳಿ. ಇಂದು ನಮ್ಮ ಶಾಲೆಯಲ್ಲಿ ಈ ದಿನ ಅಡುಗೆ ಕಾರ್ಯಕ್ರಮ ಎಂದು ಮಾಡುತ್ತಿದ್ದೇವೆ. ನಮ್ಮ ಪಾಠದಲ್ಲಿ ಬಂದಿರುವುದು ಇದೊಂದು ಚಟುವಟಿಕೆಯನ್ನು ನಮ್ಮ ಶಾಲೆಯಲ್ಲಿ ನೆರವೇರಿಸಿಕೊಳ್ಳುತ್ತಿದ್ದೇವೆ. ನಮಗೆ ಇವತ್ತು ತುಂಬ ಖುಷಿಯಾಗುತ್ತಿದೆ. ಇವತ್ತು ತುಂಬ ಇದು ಮಾಡಿದ್ದೀವಿ. ನಾವೇ ಅಡುಗೆ ಮಾಡಿ ನಮ್ಮ ಟೀಚರ್ಸ್ಗೆಲ್ಲ ಬಡಿಸಬೇಕಂದ್ರೆ ನಮಗೆ ಇವತ್ತು ತುಂಬ ಕುತೂಹಲ ಇದೆ.
ನನ್ನ ಹೆಸರು ದೀಪ, ನಾನು ಹೂವು ಮಾರುತ್ತಿದ್ದೇನೆ. ತರಕಾರಿಗಳು. ನನ್ನ ಹೆಸರು ಅನುಪ್ರಿಯ, ನಾನು ಹಣ್ಣುಗಳನ್ನು ಮಾರುತ್ತಿದ್ದೇನೆ. ನನ್ನ ಹೆಸರು ಲಕ್ಷಿತ, ನಾನು ಹಣ್ಣು ತರಕಾರಿಗಳನ್ನು.
ಮರನಹಳ್ಳಿಯಲ್ಲಿ ಇಂದು ಓದು ಕರ್ನಾಟಕ ಆಂದೋಲನದ ವಿಶೇಷ ಕಾರ್ಯಕ್ರಮವಾಗಿ ಹಳ್ಳಿ ಸೊಗಡು ಕಾರ್ಯಕ್ರಮವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರನಹಳ್ಳಿಯಲ್ಲಿ ಎಲ್ಲ ಮಕ್ಕಳ ಒಂದು ಖುಷಿಯ ಸಡಗರಕ್ಕಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇಲ್ಲಿ ಯಾವ ವಾತಾವರಣವನ್ನು ಸೃಷ್ಟಿ ಮಾಡಿದೀವಪ್ಪ ಅಂದರೆ ಹಳ್ಳಿಯ ವಾತಾವರಣವನ್ನು ನಾವು ಇಲ್ಲಿ ಸೃಷ್ಟಿ ಮಾಡಿದ್ದೀವಿ. ಹಳ್ಳಿಯ ಸೊಗಡು ಯಾವ ರೀತಿ ಇತ್ತು, ಹಳ್ಳಿಯ ವಾತಾವರಣದಿಂದ ನಮಗೆ ಮನಸ್ಸಿಗೆ ಎಷ್ಟೊಂದು ಖುಷಿ ನೀಡ್ತಾ ಇತ್ತು, ಅಂತಹ ವಾತಾವರಣವನ್ನು ಇಲ್ಲಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳು ಸ್ವತಃ ತಾವೇ ಎಲ್ಲ ಒಂದು ಇದಕ್ಕೆ ಬೇಕಾಗುವಂಥ ಎಲ್ಲ ಉಪಕರಣಗಳನ್ನ ರೆಡಿ ಮಾಡಿಕೊಂಡು ಇವತ್ತು ಒಂದು ಶಾಲೆ ಏನಾಗಿದೆಯಪ್ಪ ಅಂದ್ರೆ ಇವತ್ತು ಅತ್ಯಂತ ಸುಲಲಿತವಾದಂಥ ವ್ಯವಸ್ಥಿತವಾದ ಒಂದು ಹಳ್ಳಿಯ ವಾತಾವರಣ ಎಲ್ಲ ಮಕ್ಕಳು ಇಲ್ಲಿ ಒಂದು ಕಟ್ಟಿಕೊಟ್ಟಿದ್ದಾರೆ. ಇದು ಎಲ್ಲರಿಗೂ ಒಂದು ವಿಶೇಷವಾದ ಮನಸ್ಸಿಗೆ ಮುದ ನೀಡುವಂತಹ ಒಂದು ವಾತಾವರಣ ಶಾಲೆಯಲ್ಲಿ ವಾತಾವರಣ ಪ್ರಾರಂಭವಾಗಿದೆ. ಅದಕ್ಕಾಗಿ ಎಲ್ಲ ಮುದ್ದು ಮಕ್ಕಳಿಗೂ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ.
ಎಲ್ಲ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ವಿಜೃಂಭಣೆಯಿಂದ ತಮ್ಮ ಕಾರ್ಯಗಳನ್ನು ಕೊಟ್ಟದ್ದು ಅತ್ಯಂತ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇವತ್ತು ನಮ್ಮ ಶಾಲೆಯಲ್ಲಿ ಘನ ಸರ್ಕಾರದ ಉದ್ದೇಶಗಳಲ್ಲಿ ಒಂದಾದ ಓದುವ ಅಭಿಯಾನ ಕುರಿತು ಒಂದು ಕಾರ್ಯಕ್ರಮವಿದ್ದು, ಅದರಲ್ಲಿ ಹಳ್ಳಿಯ ಸೊಗಡು ಅನ್ನುವಂತಹ ಒಂದು ಚಟುವಟಿಕೆಯಾಗಿದ್ದು, ಮಕ್ಕಳನ್ನ ಗುಂಪುಗಳನ್ನ ಮಾಡಿ ಎಲ್ಲಾ ರೀತಿಯ ಕಸಬುಗಳನ್ನ ತಿಳಿಸಿಕೊಡಲು ಈ ಒಂದು ಕಾರ್ಯಕ್ರಮ ಸಹಾಯಕವಾಗಿದೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಕ್ಷೌರಿಕ ವೃತ್ತಿ ಆಗಿರ್ಬೋದು, ಅಡಿಗೆ ಮಾಡೋದಾಗಿರ್ಬೋದು, ಆಮೇಲೆ ಹಳ್ಳಿಯಲ್ಲಿ ಇರುವಂತಹ ಗುಡಿಸಲುಗಳಾಗಿರ್ಬೋದು, ಆಮೇಲೆ ರೈತನಾಗಿರ್ಬೋದು, ಕರಡಿಯ ಕುಣಿತ ಆಗಿರ್ಬೋದು, ಮದುವೆ ಮಾಡಿಸೋದಾಗಿರ್ಬೋದು, ಆಮೇಲೆ ಮಕ್ಕಳಿಗೆ ಬಳೆ ಇಡ್ಸೋದಾಗಿರ್ಬೋದು, ರೊಟ್ಟಿ ಮಾಡೋದಾಗಿರ್ಬೋದು, ಚಪಾತಿ ಲಟ್ಸೋದಾಗಿರ್ಬೋದು, ಇವೆಲ್ಲ ಕಸುಬುಗಳನ್ನ ತಿಳಿಸಿಕೊಡಲು ಈ ಕಾರ್ಯಕ್ರಮದ ಉದ್ದೇಶ. ಆ ಉದ್ದೇಶವನ್ನ ನಮ್ಮ ಮಕ್ಕಳಿಗೆ ತಿಳಿಸಿಕೊಡಲು ನಾವು ಶಾಲೆಯಲ್ಲಿ ಇದನ್ನ ಹಮ್ಮಿಕೊಂಡಿದ್ದಾಗಿದೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾವಲ್ ಚೌಡೇಶ್ವರಿ ಜಾತ್ರೆಯನ್ನು ಸಕಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಮತ್ತು ಗೌರವಗಳೊಂದಿಗೆ ನಡೆಸಲು ತೀರ್ಮಾನಿಸಲಾಯಿತು. ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಪಟೇಲ್ ಎಸ್ ತಿಪ್ಪೇಸ್ವಾಮಿ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾವಲ್ ಚೌಡೇಶ್ವರಿ ಜಾತ್ರೆಯನ್ನ ಸಕಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಮತ್ತು ಗೌರವಗಳೊಂದಿಗೆ ಫೆಬ್ರವರಿ 20ರಂದು ನಡೆಸಲು ತೀರ್ಮಾನಿಸಲಾಯಿತು. ದೇವಿಯ ಪೂಜಾ ಕೈಂಕರ್ಯಗಳನ್ನು ದೇವಸ್ಥಾನದ ಪೂಜಾ ನಿರ್ವಹಣೆಯ ಸಮಿತಿಯವರು ಯಾವುದೇ ಲೋಪವಿಲ್ಲದೆ ನಡೆಸಲು ತೀರ್ಮಾನಿಸಲಾಯಿತು. ಸಾವಿರಾರು ಜನ ಭಕ್ತಾದಿಗಳು ಆಗಮಿಸುವುದರಿಂದ ಸ್ವಚ್ಛತೆಗೆ ಗಮನ ಕೊಡಬೇಕು ಎಂದು ಅಧ್ಯಕ್ಷರು ತಿಳಿಸಿದರು. ಸಭೆಯಲ್ಲಿ ನಿಕಟಪೂರ್ವ ತಹಶೀಲ್ದಾರ್ ರಘುಮೂರ್ತಿ, MYT ಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯ ಮಲ್ಲಿಕಾರ್ಜುನ, ಪ್ರಕಾಶ್ ಹಾಗೂ ದೇವಸ್ಥಾನದ ಕಮಿಟಿಯವರು, ಭಕ್ತಾದಿಗಳು ಇದ್ದರು.
ಪ್ರಾರಂಭ ಮಾಡ್ತೀವಿ, ಮುಗಿಸ್ಬಿಡ್ತೀವಿ.
ತಂತಿ ತರ್ತಾರೆ ಸ್ವಾಮಿ, ತಂತಿ.
ನಿಮ್ಮದೇನ ಕೈ ಜೋಡ್ಸಂಗಿದ್ರೆ ಸ್ವಲ್ಪ ಜೋಡಿಸ್ಕೊಂಡು, ಇಲ್ಲ ಅಂದ್ರೆ ಸುಮ್ಮನೆ ಅಷ್ಟೇ.
ಯಾವುದಕ್ಕೆ ನೀವು ಬಿಟ್ಟಿದ್ದೀರ ನಮ್ಮನ್ನ? ನೀವು ಹೇಳಿದ್ಕೆಲ್ಲ ನಾವು ಭಾಗಿಯಾಗಿಲ್ವಾ?
ಅಲ್ಲಪ್ಪ, ನಿನ್ನ ಯಾವ್ದಕ್ಕೆ ಬಳಸಿಲ್ಲ ನಾವು. ಇದು ಸಮುದಾಯ ಭವನಕ್ಕೆ ಒಂದಿಷ್ಟು ಕೊಡೋ ಅಂದ್ವಿ, ಕೊಟ್ಟೆಪ್ಪ.
ಮತ್ತೆ ಅದೇ ಅಟ್ಟಿ ಮಲ್ಲಪ್ಪ ನಾಯಕ ಮತ್ತೆ ಕಡಿಮೆನ ಪರಂಪರೆ ಅದು.
ಸಣ್ಣ ಮಾಡಿದೀವಲ್ಲ, ಈಗ ಇಲ್ಲ ಅಂತ ಹೇಳ್ತೀವಿ ನಾವು.
ನಾಯಕ ಜನಾಂಗದ ಇತಿಹಾಸ ಪರಂಪರೆ ಅದು ಅಟ್ಟಿ ಮಲ್ಲಪ್ಪ ನಾಯಕ.
ಅದಕ್ಕೆ ಮತ್ತೆ ನಿನ್ನ ಕರೆದಲ್ಲಿ ಮನೆ ಕೇಕ್ ಕಟ್ ಮಾಡಿಸಿದ್ದು ಯಾತ ಕಟ್ ಮಾಡಿಸಿದ್ವಿ? ಎಲ್ಲ ಬಹಿರಂಗವಾಗಿ ಆಗಬಾರ್ದು.
ಎಲ್ಲರಿಗೂ ಹೇಳ್ಬಿಡ್ದಾಳೆ, ಏಯ್ ಇದನ್ನ ಮಾಡು ಅಂತ. ಅದನ್ನ ಏನ್ ಮಾಡ್ತೀವೋ ಅದನ್ನ ನಾನು ಮಾಡಿಸ್ತೀನಿ ಬಿಡು. ಏನ್ ಕೊಡ್ಬೇಕು ಅದನ್ನ ಕೊಡ್ತೀನಿ
ಇಲ್ಲ, ನಿಮ್ಮ ಭಕ್ತಿ ಅದು, ಭಕ್ತಿ ಅಲ್ಲ ಅಷ್ಟಲ್ಲ.
ಅಷ್ಟೇ ನೋಡಿ.
ನಮ್ಮರಿಗೆಲ್ಲ ಖುಷಿ ಆಗ್ಬೇಕಲ್ಲ ನಿನ್ನ ಬಾಯಾಗ ಮಾತು.
ನೀವೇನು ಕೇಳ್ದಿದ್ರು ನಾನೇ ಹೇಳೋಗ್ತಿದ್ದೆ.
ಅಲ್ಲ ಸ್ವಾಮಿ, ಕೇಳಿ, ನಮ್ಮ ಜನಗಳಿಗೆಲ್ಲ ಖುಷಿ ಆಗ್ಬೇಕಲ್ಲ ಮನಸ್ಸಿಗೆ.
ಪೂರ ಅವ್ರದ್ದೇ ಸ್ವಾಮಿ,
ಅವ್ರು 2 ವರ್ಷ ನೋಡಿದಾರೆ ಬಿಡಿ, ಈಗೇನು ನಾನು ಕೇಳ್ಬೇಕಾಗಿಲ್ಲ ಅವ್ರು.
ಪೂರ ಅವ್ರದ್ದೇನಾ?
ಹಾ
ಪೂರ ಅವ್ರದ್ದೇನಾ? ಅಲ್ಲೇ ನಮ್ಮದು ಅದು ನಾಯಕರ ಸಮುದಾಯ ಭವನ ಮಾಡಿಸಿದ್ರು ಆಗಲಿ ಇವರು.
ಬಾಯ್ಲಿ ಇಲ್ಲಿಲ್ವಾ ಪಕ್ಕದಲ್ಲಿ? ತಡಿ, ಏಯ್ ತಡಿ, ಇಲ್ಲಿ ಇಲ್ಲಿಲ್ವಾ ಪಕ್ಕದಲ್ಲಿ?
ಹಾಂ, 5 ಲಕ್ಷ ಆಗಲಿ ನನ್ನದೇ ಮಾಡಿಸ್ತೀವಿ ಅಂದರು. ನಮ್ಗೆ ಅವ್ರು ಕೊಟ್ಟಿದ್ದು 15.
ಒಬ್ಬರೇ ಮಾಡಲ್ಲ ಯಾವ್ದುವೆ.
ನೀವೇ ಮಾಡಿದ ಅದು ಯಾವುದೋ ಫಂಕ್ಷನ್ ಇತ್ತಲ್ಲ, ನೀವೇ ಬಂದು ಆಫೀಸ್ನ ಹತ್ರ ಬಂದು ಇದು ಮಾಡ್ತೀವಿ
ಹಾ
ಎಷ್ಟು ಸಾಧ್ಯ ಅಷ್ಟು ಮಾಡಿ ಸರ್.
ಅಂತ ಹೇಳಿದ್ರೆ ಮಾಡಲಿಲ್ಲ.
ನೋಡ್ರಿ, ತಡ್ರಿ, ಜನಾಂಗದ್ದು ಪ್ರಿವಿಲೇಜ್ ಇದೆ, ಜನಾಂಗದ್ದು ಬಾಧ್ಯತೆ ಇದೆ.
ನಿಮಗೆ ಫೋರ್ಸ್ ಇಲ್ಲ.
ಒಬ್ಬ ತಹಶೀಲ್ದಾರ್ ಆಗಿ ನಾನು ಏನು ಬದುಕ್ತೀನಿ, ನಾನೇನು ಬಾಳ್ತೀನಿ, ನಾನು ಏನು ಕೊಡ್ಬೋದು ಅದನ್ನು ಉದಾರವಾಗಿ ಕೊಟ್ಟಿದ್ದೀನಿ ನಾನು.
ಹಾಂ, ನಾವು ಅದನ್ನೇ ಸರ್ ಅಲ್ಲ, ನಾವು ಅದನ್ನೇ ಇಟ್ಕೊಂಡಿರೋದು, ನಮ್ಮರಂತ ಇಟ್ಕೊಂಡಿರೋದು.
ಹೌದಪ್ಪ, ನಮ್ಮರ್ ಬಂದರೆಲ್ಲ ಎಷ್ಟು ಜನ ಕೊಟ್ರು?
ಇಲ್ಲ, ಅದು ಬಿಡ್ರ ಈಗ ಅದನ್ನ ಪಂಚಾಯತಿ ಒಳಗೆ ಅಡ್ಮಿನಿಸ್ಟ್ರೇಟರ್ ಇದ್ರಲ್ಲ, ಯಾವ್ದ್ರಾಗ ಒಂದು ಹಿಡಿದು ಏನೋ ಮಾಡ್ಬೇಕು ಅಂತ ಕೈ ಹಾಕಿದ್ರು.
ಇಲ್ಲ
ಯಾವ್ದ್ರಲ್ಲಿ ಒಂದ್ ಪೈಸದ ಬಿಲ್ ಯಾವ್ದು ಬರಲ್ಲ ಅದು.
ಅಲ್ಲಿ ದುಡ್ಡು ಉಳಿದಂಗಾಯ್ತು, ಏನೇನೋ ಒಂದು ಕತೆ ಆಗೋಯ್ತು ಅದು. ಅದಕ್ಕೆ ಸುಮ್ಮನೆ ನಾವು.
ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತದಾನ ದಿನಾಚರಣೆ ಮಾಡಲಾಯಿತು. ಜಿಲ್ಲಾ ಚುನಾವಣಾ ಪ್ರಾಧಿಕಾರದ ಸೂಚನೆಯಂತೆ ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತದಾನ ದಿನಾಚರಣೆ ಕಾರ್ಯಕ್ರಮ ಜರುಗಿಸಿದ್ದು, ಮಕ್ಕಳಿಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಿಕ್ಷಕರು, ಮತದಾನ ನಮ್ಮೆಲ್ಲರ ಹಕ್ಕು, 18 ವರ್ಷ ತುಂಬಿದ ಎಲ್ಲರೂ ಮತದಾನ ಮಾಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಗುರುಗಳಾದ ಸಾವಿತ್ರಿ ಮಲ್ಲನಗೌಡ, ಶಿಕ್ಷಕಿ ಶರಣಮ್ಮ, ಶಿಕ್ಷಕ ಆಂಜನೇಯ, ಶಾಮಿದ್, ಮಹಮ್ಮದ್ ರಫಿ, ಕಾವೇರಿ ಬಾಯಿ ಸೇರಿದಂತೆ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ದೃಢವಿಶ್ವಾಸ ಉಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆ ಎಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ಕಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತವನ್ನು ಚಲಾಯಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ನಿಶ್ಚಯ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮರ್ಲಾನಹಳ್ಳಿ, ಎರಡೋಣ ಕ್ಯಾಂಪ್. ಇವತ್ತು ಮತದಾರ ದಿನವಾಗಿರೋದ್ರಿಂದ ಎಲ್ಲರಿಗೂ ಮತದಾನದ ಶುಭಾಶಯಗಳು. ಇವತ್ತು ಇಂದು ಪ್ರತಿಯೊಬ್ಬರು 18 ವರ್ಷ ತುಂಬಿದ ಪ್ರತಿಯೊಬ್ಬ ವ್ಯಕ್ತಿ ಭಾರತದಲ್ಲಿ ಹಕ್ಕನ್ನು ಚಲಾಯಿಸುವ ಮತವನ್ನು ಚಲಾಯಿಸುವಂತಹ ಅಧಿಕಾರವನ್ನು ಹೊಂದಿದ್ದಾನೆ. ಪ್ರತಿಯೊಬ್ಬರು ನಾಗರಿಕರು ಸುಲೋಚನೆಯಿಂದಾಗಿ ಒಳ್ಳೆಯ ಯೋಚನೆಯ ಮೂಲಕ ಆಲೋಚನೆ ಮಾಡಿ ಒಬ್ಬ ಉತ್ತಮ ನಾಯಕನನ್ನು ಆಯ್ಕೆ ಮಾಡಿ ಆರಿಸಬೇಕು. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಒಳ್ಳೆ ನಾಯಕನನ್ನ ಆಯ್ಕೆ ಮಾಡಿದರೆ ದೇಶ ಉತ್ತಮವಾದ ನಾಡಾಗಿ ಬದಲಾವಣೆ ಆಗುತ್ತೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಮ್ಮ ಚುನಾವಣಾ ಆಯೋಗದ ನಿರ್ದೇಶನದಂತೆ ಇವತ್ತು 14ನೇ ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ಆಚರಿಸಲಾಯಿತು. ಯಾವುದೇ ಒಂದು ಆಮಿಷಕ್ಕೆ ಒಳಗಾಗದೆ, ಯಾವುದೇ ಒಂದು ಧರ್ಮ, ಜಾತಿ, ಜನಾಂಗ ಅಥವಾ ಹಣ ಮುಂತಾದ ಯಾವುದೇ ಒಂದು ಆಮಿಷಕ್ಕೆ ಒಳಗಾಗದೆ ನಾವು ಮುಂದಿನ ದಿನಮಾನಗಳಲ್ಲಿ ಚುನಾವಣೆಯಲ್ಲಿ ಮತದಾನವನ್ನು ಮಾಡ್ತೀವಿ ಅಂತ ಒಂದು ಕಾರ್ಯವನ್ನು ಮತ್ತು ಪ್ರತಿಜ್ಞೆಯನ್ನು ನಮ್ಮ ಸಾರ್ವಜನಿಕರು ಮತ್ತು ನಮ್ಮ ಮಕ್ಕಳು ತಮಗೆ ತಾವು ಪ್ರತಿಜ್ಞೆಯನ್ನು ಸ್ವೀಕರಿಸಿದರು.
ಇದಾಗಿತ್ತು ಇಂದಿನ Kannadanews. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.